Sir, ಈ ಸರ್ತಿ ಚುನಾವಣೆಯಲ್ಲಿ ತಾವು ಕಳೆದ ಬಾರಿ ಕಾಂಗ್ರೆಸ್ದವ್ರ ಜೊತೆ ಸ್ಪರ್ಧಿಸಿದ್ರಿ, ಈ ಸರ್ತಿ BJPಯವ್ರ ಜೊತೆ ಸ್ಪರ್ಧಿಸಿದ್ದೀರಾ, ಜೊತೆ ಸೇರಿಕೊಂಡು ಈ ಚುನಾವಣೆಯಲ್ಲಿ ತಾವು ಎಷ್ಟು ಅಂತರದಿಂದ ಗೆಲ್ತೀರಾ ಮತ್ತು ಯಾವ ಯಾವ ವಿಷಯಗಳು ಇಲ್ಲಿ ಮುಂದಿದ್ದಾವೆ,
ನಾನಾಗಲೇ ಹೇಳಿದ್ನಲ್ಲ ಸರ್, ಈಗ ಎಲ್ಲ ವಿಚಾರಗಳನ್ನು ಚೆನ್ನಾಗಿದೆ. ಇವತ್ತು JDS ಮತ್ತು BJPಯವರು ಎಲ್ಲ ಒಟ್ಟಿಗೆ ಸೇರಿ, ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರಿ ಸರ್ ನಾವು ಗೆಲ್ಲಿಸಲೇಬೇಕು ಅಂತೇಳಿ ಎಲ್ಲ ಒಗ್ಗಟ್ಟಾಗಿ ವರ್ಕ್ ಮಾಡ್ತಾರೆ. 1 ಲಕ್ಷಕ್ಕೂ ಮೇಲ್ಪಟ್ಟು ಗೆಲ್ತೀವಿ
ಯಾವ ವಿಷಯಗಳು ಇಲ್ಲಿ ಮುಖ್ಯವಾಗಿದೆ ನಿಮ್ಮ ಹಾಸನ ಚುನಾವಣೆ?
ಸರ್. ನಾವು ಮಾಡಿರೋಂಥ ಅಭಿವೃದ್ಧಿ ಕೆಲಸಗಳು, ಆಮೇಲೆ ನಾವು 5 ವರ್ಷ ಸಮಗ್ರವಾಗಿ ಜನರ ಜೊತೆ ಇದ್ದಂಥವ್ರು, ಆಮೇಲೆ ಅದ್ರ ಜೊತೆಗೆ ಇವತ್ತು ಇವತ್ತು ಮೋದಿಯವ್ರ ಜೊತೆ ಕೆಲಸ ಮಾಡೋಂಥ ಅವಕಾಶ, ಮೋದಿಯವ್ರ ಜೊತೆಗೆ ಇವತ್ತು ನಮ್ಮೆಲ್ಲ ಇಟ್ಟಿರೋಂಥ ವಿಶ್ವಾಸ, ಆಶೀರ್ವಾದ ಎಲ್ಲ ಒಳ್ಳೆಯದು.
Thank you sir.
ಆಯಿತಾ?
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.